ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ಸುನಿಲ್ ಸೂರ್ಯವಂಶಿ ಎನ್ನುವವರು ತಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ಗಿಡವನ್ನು ನೆಡುವ ಮೂಲಕ ಸಂಕ್ಷಿಪ್ತವಾಗಿ ತುಂಬಾ ಅರ್ಥಪೂರ್ಣವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಸೆಪ್ಟೆಂಬರ್ 14ರಂದು ಶನಿವಾರ ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ಇತ್ತೀಚಿನ ದಿನಗಳಲ್ಲಿ ನನ್ನ ತಂದೆ ಹಾಗೂ ತಾಯಿಗಳು ತೀರಿಕೊಂಡಿದ್ದರಿಂದ ನಾನು ಇಂದು ಹುಟ್ಟುಹಬ್ಬವನ್ನು ಗಿಡವನ್ನು ನೆಟ್ಟು ಸಂಕ್ಷಿಪ್ತವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳಲಾಯಿತು. ಪ್ರತಿ ವರ್ಷದಂತೆ ಅನಾಥಾಶ್ರಮದಲ್ಲಿ ಹಾಗೂ ಅಂಧ ಮಕ್ಕಳಿಗೆ ಹಾಗೂ ರೋಗಿಗಳಿಗೆ ಮತ್ತು ಬಡ ಬಗ್ಗಗಳಿಗೆ ಮತ್ತು ಇನ್ನೂ ಕೆಲವೊಂದು ಸಾಮಾಜಿಕ ಕಾರ್ಯಕರ್ತರಲ್ಲಿ ಪ್ರತಿ ವರ್ಷವೂ ಮಾಡಿಕೊಳ್ಳುತ್ತಾ ಬರುತ್ತಿದ್ದು ಇತ್ತು. ಈ ವರ್ಷವೂ ತಂದೆ ತಾಯಿ ತೀರಿಕೊಂಡಿದ್ದ ಕಾರಣ ಯಾವುದೇ ರೀತಿಯಿಂದ ಕಾರ್ಯಕ್ರಮ ಮಾಡಿರುವುದಿಲ್ಲ. ಇದೇ ರೀತಿ ಸದಾ ಸಮಾಜಮುಖಿ ಕೆಲಸಗಳನ್ನು ಮುಂದಿನ ವರ್ಷದಿಂದ ಸತತವಾಗಿ ಮುಂದುವರಿಸಲು.
ಎಷ್ಟು ಗಿಡಗಳು ಎಷ್ಟು ಹಚ್ಚಿದ್ರಿ?
ಗಿಡಗಳು ಒಂದು 15 ಗಿಡಗಳು ಹಚ್ಚಿದ್ರು.
15 ಗಿಡಗಳು. ತಮ್ಮ ಬಿಜಾಪುರ ಜನತೆಗೆ ಏನು ಹೇಳ್ಬೇಕು ಮಾಡಿದ್ರಿ?
ಬಿಜಾಪುರ ಜನತೆಗೆ ಅಂದರೆ ಪ್ರತಿಯೊಬ್ಬರ ಮನೆಗೂ ಒಂದು ಗಿಡವನ್ನು ನೆಟ್ಟು ತಮ್ಮ ಹುಟ್ಟುಹಬ್ಬದ ಕೆಲವೊಂದು ವಿಶೇಷವಾದ ಒಂದೊಂದು ದಿನಗಳಲ್ಲಿ ಗಿಡಗಳನ್ನು ನೆಟ್ಟು ಹಬ್ಬವನ್ನು ಆಚರಣೆ ಮಾಡಬೇಕು.
ತಮ್ಮ ಹೆಸರು ಸರ?
ಸುನೀಲ್ ಮನೋಹರ್ ಸೂರ್ಯವಂಶಿ. ಸುನೀಲ್ ಮನೋಹರ್ ಸೂರ್ಯವಂಶಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.